ಬೆಂಗಳೂರಿನ ಮೈಸೂರು ರಸ್ತೆಯಲ್ಲಿ ಇರ್ತಕ್ಕಂಥ ಪೂರ್ಣಿಮಾ ಪ್ಯಾಲೆಸ್ ಸಭಾಂಗಣದಲ್ಲಿ ಏಪ್ರಿಲ್ 26 ಮತ್ತು 27ರಂದು ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ ಫೆಡರೇಷನ್ನ ಸಂಸ್ಥಾಪನಾ ದಶಮಾನೋತ್ಸವ ಸಮಾರಂಭ ಹಾಗೂ ಅಖಿಲ ಭಾರತ ವಿಷ್ಣು ಸಹಸ್ರನಾಮ ರಾಷ್ಟ್ರೀಯ ಸಮಾವೇಶವು ವಿದ್ಯಾವಾಚಸ್ಪತಿ ಡಾಕ್ಟರ್ ಅರಳು ಮಲ್ಲಿಗೆ ಪಾರ್ಥಸಾರಥಿ ಅವರ ನೇತೃತ್ವದಲ್ಲಿ ನಡೆಯಲಿದೆ ಎಂದು ಫೆಡರೇಷನ್ನ ಶಿವಮೊಗ್ಗ ಪ್ರಮುಖ ಎಸ್ ದತ್ತಾತ್ರೇಯ ಹೇಳಿದರು.
ಸಹಸ್ರನಾಮ ಹೇಳುವಂಥದ್ದು ಕೂಡ ಒಂದು ಪಠ್ಯದ ದೀಕ್ಷೆ ಕೊಟ್ಬಿಟ್ಟು ಅದು ಸ್ಪಷ್ಟವಾಗಿ ಉಚ್ಚಾರ ಮಾಡುವಂಥ, ಅದ್ರ ಬಗ್ಗೆ ವಿವರವಾಗಿ ಹೇಳ್ಕೊಡುವಂಥದ್ದು ಪ್ಯಾರಲಲ್ ಆಗಿ ಎಲ್ಲ ಚಟುವಟಿಕೆಗಳು ನಡೆಯುತ್ತೆ. ಹಾಗೆ ವಿಷ್ಣು ಸಹಸ್ರನಾಮದ ಸೇವಾ ಧುರೀಣರಿಗೆ ಗೌರವ ಸಮರ್ಪಣೆ. ಮತ್ತೆ ನಾನು ಹೇಳಿದಾಗೆ ನೂರಾರು ಜನ ಇದರ ಅನುಭವಾಮೃತವನ್ನು ಪಡೆದಿದ್ದಾರೆ. ವಿಷ್ಣು ಸಹಸ್ರನಾಮದ ಪಾರಾಯಣದಿಂದ ಆಗ್ತಕ್ಕಂಥ ಆರೋಗ್ಯದಲ್ಲಿ ಉತ್ತಮ ಇರ್ಬೋದು, ಏಕಾಗ್ರತೆಯಲ್ಲಿ ಹೆಚ್ಚಾಗ್ತಕ್ಕಂಥದ್ದಿರ್ಬೋದು, ಹೀಗೆ ತಮ್ಮ ಜೀವನದ ಶೈಲಿಯಲ್ಲಿ ವಿಷ್ಣು ಸಹಸ್ರನಾಮದ ಪಠಣದಿಂದ ಆಗ್ತಕ್ಕಂಥ ಬದಲಾವಣೆಯ ಅನುಭವದ ಮಾತುಗಳನ್ನ ಹೇಳಕ್ಕೆ ಕೆಲವರಿಗೆ ಅವಕಾಶ ಕೊಟ್ಟಿದ್ದಾರೆ. ಹೀಗೆ 2 ದಿವಸ ವೈವಿಧ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಅಪೇಕ್ಷೆ ಇರ್ತಕ್ಕಂಥದ್ದು ಶಿವಮೊಗ್ಗನೂ ಕೂಡ ಆ ರೀತಿಯ ಒಂದು ವಿಷ್ಣು ಸಹಸ್ರನಾಮವನ್ನ ದಿನನಿತ್ಯ ಪಠಣ ಮಾಡುವಂತ ಒಂದು ದೊಡ್ಡ ಕೇಂದ್ರವಾಗಿ ಪರಿವರ್ತನೆ ಆಗಿದೆ. ಶಿವಮೊಗ್ಗದಲ್ಲಿರ್ತಕ್ಕಂಥ ರಾಜಲಕ್ಷ್ಮಿ ಟೀಚರ್ ಇರ್ಬೋದು, ಕಾಮಾಕ್ಷಮ್ಮನ್ ಇರ್ಬೋದು, ನಮ್ಮ ಕುಮಾರ್ ಶಾಸ್ತ್ರಿ ಅವರ ತಾಯಿಯವರು, ಇವರೆಲ್ಲರೂ ಕೂಡ ಶಿವಮೊಗ್ಗದ ಹೆಣ್ಣು ಮಕ್ಕಳಿಗೆ ನಾವೆಲ್ಲ ಅಂತೀವಿ ವಿಷ್ಣು ಸಹಸ್ರನಾಮ ಅಂದ್ರೆ ಕೇವಲ ಅದು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದೇನೋ ಅಂತ. ಆದ್ರೆ ಅವರಿಬ್ಬರ ಕಾರ್ಯದ ಪರಿಣಾಮವಾಗಿ ಹಿಂದೂ ಸಮಾಜದ ಎಲ್ಲ ಹೆಣ್ಣು ಮಕ್ಕಳು ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು ಕಲಿತಾರೆ. ಪ್ರತಿನಿತ್ಯ ಅದರ ಪಠಣವನ್ನು ಮತ್ತೊಂದು ವಿಶೇಷವಾಗಿ ನಮ್ಮ ಅಮೃತ್ ನೋನಿ ಶ್ರೀನಿವಾಸ ಮೂರ್ತಿಯವರು, ನಾನು ತಮಾಷೆ ಮಾಡ್ತಾ ಇರ್ತೀನಿ, ಅವ್ರ ಮನೆಗೆ ಆಸ್ಥಾನಂ ಅಂತ ಹೆಸರಿಟ್ಟಿದ್ದಾರೆ. ಆಸ್ಥಾನಂ ಅಂತಂದ್ರೆ ವೇದ ವಿದ್ವಾಂಸರುಗಳಿಗೆ ಸಹಕಾರ ಕೊಡೋದು, ಅವರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ. ಹಾಗೆ ಅಮೃತ್ ನೋನಿ ಶ್ರೀನಿವಾಸ ಮೂರ್ತಿಯವರು ಮತ್ತೆ ಅರಳುಮಲ್ಲಿಗೆ ಪಾರ್ಥಸಾರಥಿ ಇವರು ಅವಿನಾಭಾವ ಆಗಿರ್ತಕ್ಕಂಥ ಸಂಬಂಧ. ಇವತ್ತು ಬರಬೇಕಾಗಿತ್ತು, ಅವರು ಅನ್ಯ ಕಾರ್ಯ ನಿಮಿತ್ತ ಬರಕ್ಕಾಗಿಲ್ಲ. ಅವರೆಲ್ಲ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ವಿಶೇಷವಾಗಿ ಶಿವಮೊಗ್ಗದಿಂದ ಒಂದು 100 ಜನಕ್ಕೆ ಇಲ್ಲಿಂದ ಉಚಿತವಾಗಿ ಪ್ರಯಾಣದ ವ್ಯವಸ್ಥೆಯನ್ನ ಅವರು ಮತ್ತೆ ನಮ್ಮ ಜೋಯಿಸ್ ರಾಮಾಚಾರ್ಯರು ಒಟ್ಟಾಗಿ ಸೇರ್ಬಿಟ್ಟು ಇಲ್ಲಿಂದ 100 ಜನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಈ ಒಂದು.